ಟ್ರಂಪ್ ಎದುರು ತೊಡೆತಟ್ಟಿದ ಚೀನಾ, ಅಮೆರಿಕದ ವಸ್ತುಗಳಿಗೂ ಮೂವತ್ನಾಲ್ಕು ಪರ್ಸೆಂಟ್ ಸುಂಕ. ಟ್ರಂಪ್ ಸುಂಕಕ್ಕೆ ಚೀನಾ ಪ್ರತೀಕಾರದ ಹೆಜ್ಜೆಯನ್ನು ಇಟ್ಟಿದೆ. ಅಮೆರಿಕ ಹಾಕಿರೋ ಮೂವತ್ನಾಲ್ಕು ಪರ್ಸೆಂಟ್ ಸುಂಕವನ್ನ ಅಮೆರಿಕದಿಂದ ಬರೋ ವಸ್ತುಗಳ ಮೇಲೂ ಹಾಕೋಕೆ ಮುಂದಾಗಿದೆ. ಅಷ್ಟೇ ಅಲ್ಲದೆ ಅಮೆರಿಕದ ಕೆಲವು ಕಂಪನಿಗಳಿಗೆ ಚೀನಾದಲ್ಲಿ ಬಿಸ್ನೆಸ್ ಮಾಡೋದರ ಮೇಲೆ ನಿರ್ಬಂಧ ಹಾಕಿದೆ. ಇದು ವ್ಯಾಪಾರ ಸಮರವನ್ನ ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದೆ. ಮುಂದಿನ ವಾರದಿಂದಲೇ ಅಮೆರಿಕದಿಂದ ಆಮದಾಗುವ ಎಲ್ಲ ವಸ್ತುಗಳ ಮೇಲೂ ಚೀನಾ ಹೆಚ್ಚುವರಿಯಾಗಿ ಮೂವತ್ನಾಲ್ಕು ಪರ್ಸೆಂಟ್ ಸುಂಕ ಹಾಕೋಕೆ ನಿರ್ಧಾರ ಮಾಡಿದೆ. ಚೀನಾ ಅಮೆರಿಕದ ಮೇಲೆ ಅರವತ್ತ ಏಳು ಪರ್ಸೆಂಟ್ ಸುಂಕ ಹಾಕ್ತಿದ್ದು, ನಾವು ಅವರಿಗೆ ಪ್ರತಿ ಸುಂಕದಲ್ಲಿ ಡಿಸ್ಕೌಂಟ್ ಕೊಟ್ಟು ಶೇಕಡ ಮೂವತ್ನಾಲ್ಕರಷ್ಟು ಸುಂಕ ವಿಧಿಸ್ತಿದ್ದೀವಿ ಅಂತ ಡೊನಾಲ್ಡ್ ಟ್ರಂಪ್ ಶ್ವೇತಭವನದಲ್ಲಿ ಪ್ರಕಟಿಸಿದ್ರು. ಆದರೆ ಈಗ ಚೀನಾ ಅಷ್ಟೇ ಪ್ರಮಾಣದ ಸುಂಕವನ್ನ ಮತ್ತೆ ಅಮೆರಿಕದ ವಸ್ತುಗಳ ಮೇಲೆ ಹಾಕೋಕೆ ಹೊರಟಿದೆ. ಈಗಾಗಲೇ ಹಾಕ್ತಿರೋ ಸುಂಕದ ಜೊತೆಗೆ ಹೆಚ್ಚುವರಿಯಾಗಿ ಮೂವತ್ನಾಲ್ಕು ಪರ್ಸೆಂಟ್ ಹೊರೆಯೂ ಬೀಳಲಿದೆ. ಆ ಹೆಚ್ಚುವರಿ ಸುಂಕವು ಏಪ್ರಿಲ್ ಹತ್ತರಿಂದ ಜಾರಿಯಾಗಲಿದೆ ಅಂತ ಚೀನಾದ ಹಣಕಾಸು ಸಚಿವಾಲಯ ತಿಳಿಸಿದೆ. ಅಷ್ಟೇ ಅಲ್ಲದೆ ಚೀನಾದಿಂದ ರಫ್ತು ಮಾಡುವ ಅತಿ ಮುಖ್ಯವಾದ ವಸ್ತುಗಳ ಮೇಲೆ ನಿಯಂತ್ರಣ ಹೇರೋಕ್ಕೂ ಪ್ಲಾನ್ ಮಾಡಿದೆ. ಅಪರೂಪದ ಖನಿಜಗಳು, ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಒಳಗೊಂಡಿರೋ ಉತ್ಪನ್ನಗಳಿಗಾಗಿ ಬಳಸುವ ಸೆಮಿಕಂಡಕ್ಟರ್ ಚಿಪ್ಗಳು ಹಾಗೂ ಇವಿ ಬ್ಯಾಟರಿ ವ್ಯವಸ್ಥೆಗಳ ರಫ್ತಿನ ಮೇಲೆ ನಿಯಂತ್ರಣ ಹೇರ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಎಲ್ಲ ರಾಷ್ಟ್ರಗಳಿಂದ ಬರುವ ವಸ್ತುಗಳ ಮೇಲೂ ಕನಿಷ್ಠ ಹತ್ತು ಪರ್ಸೆಂಟ್ ಸುಂಕ ಹಾಕ್ತಿದ್ದಾರೆ. ಹಾಗೆ ಅಮೆರಿಕದ ಜೊತೆಗೆ ಹೆಚ್ಚು ವ್ಯಾಪಾರ ವಹಿವಾಟು ಹೊಂದಿರುವ ರಾಷ್ಟ್ರಗಳ ಮೇಲೆ ಹೆಚ್ಚುವರಿ ಹೊರೆಯನ್ನು ಹಾಕಿದೆ. ಮುಖ್ಯವಾಗಿ ಟ್ರಂಪ್ ಚೀನಾ ಮೇಲೆ ಟಾರ್ಗೆಟ್ ಮಾಡಿದ್ದಾರೆ. ಹೀಗಾಗಿ ಚೀನಾ ಅಮೆರಿಕ ಹಾಕಿರುವ ಸುಂಕದ ಹೊರೆಯ ಬಗ್ಗೆ ವಿಶ್ವ ವಾಣಿಜ್ಯ ಸಂಸ್ಥೆಯಲ್ಲಿ ಪ್ರಶ್ನೆ ಮಾಡೋಕೆ ನಿರ್ಧಾರ ಮಾಡಿದೆ. ಮತ್ತೆ ಕುಸಿದ ಅಮೆರಿಕದ ಷೇರುಪೇಟೆ, ಶುರುವಾಯಿತು ಚೀನಾ ಎಫೆಕ್ಟ್. ಏಪ್ರಿಲ್ ಎರಡರಂದು ಅಮೆರಿಕದ ಷೇರುಪೇಟೆಯಲ್ಲಿ ವಹಿವಾಟು ಮುಗಿದ ಮೇಲೆ ಡೊನಾಲ್ಡ್ ಟ್ರಂಪ್ ಸುಂಕದ ಪಟ್ಟಿಯನ್ನ ಪ್ರಕಟ ಮಾಡಿದ್ರು. ಹಾಗಾಗಿ ಬುಧವಾರ ಹೆಚ್ಚಿನ ತಲ್ಲಣ ಷೇರುಪೇಟೆಯಲ್ಲಿ ಆಗಿರಲಿಲ್ಲ. ಆದರೆ ಗುರುವಾರ ಟೆಕ್, ಆಟೋಮೊಬೈಲ್ ಸೇರಿದಂತೆ ಬಹುತೇಕ ಎಲ್ಲ ಕಂಪನಿಗಳ ಷೇರು ಮೌಲ್ಯ ಪಾತಾಳಕ್ಕೆ ಕುಸಿತ ಕಾಣ್ತು. ಡೌ ಜೋನ್ಸ್ ಸಾವಿರದ ಆರುನೂರ ಎಪ್ಪತ್ತಕ್ಕೂ ಹೆಚ್ಚು ಪಾಯಿಂಟ್ಗಳು ಕಡಿಮೆಯಾಯಿತು. ನಾಸ್ಡಾಕ್ ಸೂಚ್ಯಂಕವು ಕುಸಿತ ಕಾಣ್ತು. ತೈಲ ಬೆಲೆಯು ಶೇಕಡ ಆರು ಪರ್ಸೆಂಟ್ವರೆಗೂ ಕಡಿಮೆ ಆಯಿತು. ಅದರ ಬೆನ್ನಲ್ಲೇ ಡಾಲರ್ ಮೌಲ್ಯ ಕೂಡ ಇಳಿಕೆಯಾಯಿತು. ಇನ್ನು ಶುಕ್ರವಾರ ವಹಿವಾಟಿಗೂ ಮುಂಚೆಯೇ ಚೀನಾದ ಪ್ರತಿ ಸುಂಕದ ಕ್ರಮದ ಸುದ್ದಿ ಆಚೆ ಬಂದಿರೋದು ಅಮೆರಿಕದ ಷೇರುಪೇಟೆಗಳಲ್ಲಿ ಸತತ ಎರಡನೇ ದಿನವೂ ದೊಡ್ಡ ಕುಸಿತವನ್ನು ಸೃಷ್ಟಿ ಮಾಡ್ತು. ಟೆಸ್ಲಾ ಕಂಪನಿಯ ಷೇರು ಬೆಲೆ ಒಂಬತ್ತಕ್ಕೂ ಹೆಚ್ಚು ಪರ್ಸೆಂಟ್ ಇಳಿಕೆಯಾದರೆ ಆಪಲ್ ಕಂಪನಿ, ಎನ್ವಿಡಿಯಾ, ಅಮೆಜಾನ್ ಸೇರಿದಂತೆ ಎಲ್ಲ ದೊಡ್ಡ ದೊಡ್ಡ ಕಂಪನಿಗಳ ಷೇರು ಬೆಲೆಯೂ ಕುಸಿಯುತ್ತಲೇ ಇದೆ. ಡೌ ಜೋನ್ಸ್ ಸೂಚ್ಯಂಕ ಸಾವಿರದ ಐನೂರು ಪಾಯಿಂಟ್ಸ್ ಕಡಿಮೆಯಾದರೆ ನಾಸ್ಡಾಕ್ ಶೇಕಡ ಐದರಷ್ಟು ಕಡಿಮೆ ಆಗಿದೆ. ಹೂಡಿಕೆದಾರರು ಷೇರುಗಳನ್ನು ಮಾರಾಟ ಮಾಡಿ ಬಂಡವಾಳವನ್ನು ಉಳಿಸ್ಕೊಂಡು ಸೇಫ್ ಆಗಿರುವ ಬಾಂಡ್ಗಳಲ್ಲಿ ಹೂಡಿಕೆ ಮಾಡೋಕೆ ಮುಂದಾಗಿದ್ದಾರೆ.
ಚೀನಾದ ನಿರ್ಧಾರದ ಪರಿಣಾಮ ಈಗ ಅಮೆರಿಕದ ಷೇರುಪೇಟೆಯಲ್ಲಿ ಹೂಡಿಕೆಯನ್ನ ಕರಗಿಸ್ತಾ ಇದೆ. ಚೀನಾ ಕೂಡ ಪ್ರತಿಯಾಗಿ ಸುಂಕ ಹಾಕೋಕೆ ನಿರ್ಧಾರ ಮಾಡಿರೋದನ್ನ ಟ್ರಂಪ್ ಗಾಬರಿ ಹುಟ್ಟಿಸುವ ಕ್ರಮ ಅಂತ ಕರೆದಿದ್ದಾರೆ. ಚೀನಾ ತಪ್ಪಾಗಿ ಹೆಜ್ಜೆ ಹಾಕ್ತಾ ಇದೆ, ಗಾಬರಿ ಪಡಿಸುವಂತೆ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಚೀನಾ ಅಮೆರಿಕದಿಂದ ಸೆಮಿಕಂಡಕ್ಟರ್ಗಳು, ಕಚ್ಚಾ ತೈಲ, ಕೃಷಿ ಉತ್ಪನ್ನಗಳು ಸೇರಿದಂತೆ ಒಟ್ಟು ನೂರ ನಲವತ್ತೇಳು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ ಮೌಲ್ಯದ ವಹಿವಾಟನ್ನ ಕಳೆದ ವರ್ಷ ಮಾಡಿದೆ. ಆದರೆ ಅಮೆರಿಕಕ್ಕೆ ಚೀನಾ ಒಟ್ಟು ನಾನೂರ ಇಪ್ಪತ್ತಾರು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ ಮೌಲ್ಯದ ವಸ್ತುಗಳನ್ನು ಮಾರಾಟ ಮಾಡಿದೆ. ಸ್ಮಾರ್ಟ್ಫೋನ್ಗಳು, ಗೊಂಬೆಗಳು, ಫರ್ನಿಚರ್ಗಳು ಸೇರಿದಂತೆ ಹಲವು ಸಿದ್ಧ ವಸ್ತುಗಳು ಚೀನಾದಿಂದ ಅಮೆರಿಕಕ್ಕೆ ಹೋಗ್ತಿದೆ. ಈಗ ಟ್ರಂಪ್ ಫಾರ್ಮಾ ಮತ್ತು ಸೆಮಿಕಂಡಕ್ಟರ್ ಅನ್ನ ಹೆಚ್ಚುವರಿ ಸುಂಕದಿಂದ ಹೊರಗಿಟ್ಟಿದ್ರು. ಆದರೆ ಚೀನಾ ಯಾವುದಕ್ಕೂ ವಿನಾಯಿತಿ ಕೊಡದೆ ಅಮೆರಿಕದ ಎಲ್ಲ ವಸ್ತುಗಳಿಗೆ ಸುಂಕ ಹಾಕಿದೆ. ಸದ್ಯಕ್ಕೆ ಈ ವ್ಯಾಪಾರ ಸಮರದ ಪರಿಣಾಮ ಅಮೆರಿಕ ಮತ್ತು ಚೀನಾದ ಕಂಪನಿಗಳು ಹಾಗೂ ಷೇರುಪೇಟೆಯ ಮೇಲೆ ಆಗಿದೆ. ಕೆಲವೇ ದಿನಗಳಲ್ಲಿ ಜನಸಾಮಾನ್ಯರ ನಿತ್ಯದ ಬದುಕಿನ ಮೇಲೂ ಆಗೋಕೆ ಶುರುವಾಗುತ್ತೆ. ಅಷ್ಟರಲ್ಲಿ ಎರಡೂ ದೇಶಗಳು ಒಮ್ಮತದ ನಿರ್ಧಾರಗಳಿಗೆ ಬರುತ್ವಾ, ಅದನ್ನ ಕಾದ್ ನೋಡ್ಬೇಕಿದೆ.